ಹಾಯ್, ನಾನು ನಿಮ್ಮ ಅಶೋಕ್. ಸ್ನೇಹಿತರೆ, ಇವತ್ತಿನ ದಿನಗಳಲ್ಲಿ ಸೊ ಇನ್ಸ್ಟಾಗ್ರಾಮಲ್ಲಿ ತುಂಬ ಟ್ರೆಂಡಿಂಗ್ ಆಗಿ ಓಡ್ತಾ ಇದೆಯಲ್ಲ ಈ ಫೋಟೋಸ್ಗಳೆಲ್ಲ, ಈ ಥರ ಎಲ್ಲ ಯಾವ ಥರ ಮಾಡೋದು, ಏನು ಮಾಡೋದು ಅಂತ ತುಂಬ ಜನ ಹೇಳ್ತಾ ಇದ್ದಾರೆ. ಸೊ ಇದು ಜೆಮಿನಿ ಆ್ಯಪಲ್ಲಿ ಡೌನ್ಲೋಡ್ ಮಾಡಿಕೊಂಡು ಕೆಲವೊಂದು ಪ್ರಾಂಪ್ಟ್ಗಳನ್ನು ಕೊಟ್ಟು ಸೊ ತುಂಬ ಜನ ಈ ಥರ ಟ್ರೆಂಡಿಂಗ್ ವಿಡಿಯೋಸನ್ನು ಮಾಡ್ತಾ ಇದ್ದಾರೆ. ಕೆಲವೊಂದು ಎಕ್ಸ್ಪರ್ಟೀಸ್ ಏನು ಹೇಳ್ತಿದ್ದಾರೆ ಅಂದರೆ, ಸೊ ನೀವು ಅಲ್ಲಿ ಕೊಡ್ತಕ್ಕಂಥ ಕೆಲವೊಂದು ಡೇಟಾಗಳೇನಿರುತ್ತಲ್ಲ, ನಿಮ್ಮ ಫೋಟೋಸ್ಗಳು ಅಥವಾ ನಿಮ್ಮ ಪರ್ಸ್ನಲ್ ಇಮೇಲ್ I ಡಿಸ್, ಈ ಥರ ಎಲ್ಲ ನೀವು ಡೇಟಾ ಕೊಟ್ಟು ಲಾಗಿನ್ ಆಗಿ ಏನೇನೋ ಮಾಡ್ತೀರ. ಸೊ ಇದು ಅಷ್ಟೊಂದು ಸೇಫ್ ಅಲ್ಲ ಅಂತ ಹೇಳುತ್ತೆ. ಇವನ್ ನಾವು ಕೂಡ ಏನಂದರೆ ಕೆಲವೊಂದು ಡೇಟಾಬೇಸಲ್ಲಿ ಚೆಕ್ ಮಾಡಿ ನೋಡಿದೀವಿ. ಸೊ ಈ ಆ್ಯಪನ್ನು ಯೂಸ್ ಮಾಡೋದು ಅನ್ಸೆಕ್ಯೂರ್ಡ್ ಅಂತಲೂ ಹೇಳೋಕ್ಕಾಗಲ್ಲ ಅಥವಾ ಸೇಫ್ ಅಂತಲೂ ಹೇಳೋಕ್ಕಾಗಲ್ಲ. ಸೊ ಇಲ್ಲಿ ಏನಂದರೆ ನೀವು ಕೆಲವೊಂದನ್ನು ಅವಾಯ್ಡ್ ಮಾಡಬೇಕಾಗತ್ತೆ. ಸೊ ನಿಮ್ಮ ಕಿಡ್ಸ್ ಫೋಟೋಸ್ ಎಲ್ಲ ಏನಂದರೆ ಟ್ರೆಂಡಿಂಗ್ ವಿಡಿಯೋಸ್ ಮಾಡೋದು ಅಥವಾ ಎಸ್ಪೆಷಲಿ ಫೀಮೇಲ್ಸ್, ಸೊ ವುಮೆನ್ಸ್ ಏನಿರುತ್ತಾರಲ್ಲ, ಗರ್ಲ್ಸ್ ಆಗಲಿ, ಇವರೆಲ್ಲ ಏನಂದರೆ ತಮ್ಮ ಸೇಫ್ಟಿ ಪರ್ಪಸ್ ಆಗಿ ಸೊ ಇಂಥ ಒಂದು ಟ್ರೆಂಡಿಂಗ್ ವಿಡಿಯೋಗಳನ್ನು ಮಾಡೋದನ್ನು ಅವಾಯ್ಡ್ ಮಾಡಬೇಕು. ಟ್ರೆಂಡಿಂಗ್ ಫೋಟೋಸ್ ಆಗಲಿ ಅಥವಾ ವಿಡಿಯೋಗಳಾಗಲಿ, ಅಲ್ಲಿ ಕೊಟ್ಟಿರ್ತಕ್ಕಂಥದ್ದು ಏನಂದರೆ ಟ್ರೈನಿಂಗ್ ಪರ್ಪಸ್ ಅಂತ ಇದೆ. ಸೊ ಎ ಐ ಅವರಂದರೆ ಇದನ್ನು ಟ್ರೈನಿಂಗ್ ಪರ್ಪಸ್ ಅಥವಾ ಕೆಲವೊಂದು ಎಕ್ಸ್ಪೆರಿಮೆಂಟ್ ಸಲುವಾಗಿ ಈ ಥರ ಒಂದು ಟ್ರೆಂಡಿಂಗನ್ನು ಅವರು ಮಾಡೋದಕ್ಕೆ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದಾರೆ ಅಂತ ಕೆಲವೊಂದು ಎಕ್ಸ್ಪರ್ಟೀಸ್ ಹೇಳ್ತಾರೆ. ಸೊ ಅದು ಎಷ್ಟು ಸತ್ಯನೋ ಎಷ್ಟು ನಿಜನೋ, ಬಟ್ ನೀವಂತೂ ಏನಂದರೆ ಈವನ್ ನಾವು ಕೂಡ ಮಾಡಿದ್ದೀವಿ. ನಾವು ಕೂಡ ಏನಂದರೆ ಕೆಲವೊಂದು ಟ್ರೆಂಡಿಂಗ್ ಮಾಡಿದ್ದೀವಿ, ಫೋಟೋಸ್ ಎಲ್ಲ ಕ್ರಿಯೇಟ್ ಮಾಡಿದ್ದೀವಿ, ಕೆಂಡ್ಲ ಕೆಲವೊಂದು ಟ್ರೆಂಡಿಂಗ್ ವಿಡಿಯೋಸ್ ಎಲ್ಲ ಮಾಡಿದ್ದೀವಿ. ಸೊ ಅಷ್ಟೊಂದು ಸೇಫ್ ಅಲ್ಲ ಅಂತ ಕೆಲವೊಂದು ಎಕ್ಸ್ಪರ್ಟೀಸ್ ಹೇಳ್ತಾರೆ. ಸೊ ಇದರಿಂದ ಏನೇನು ತೊಂದರೆ ಆಗುತ್ತೆ? ಸೊ ನಿಮ್ಮ ನಿಮ್ಮ ಹೋಗ್ತಕ್ಕಂಥ ಕೆಲವೊಂದು ಡೇಟಾ ಏನಂದರೆ ಗೂಗಲ್ ಸ್ಟೋರೇಜಲ್ಲಿ ಸ್ಟೋರೇಜ್ ಆಗುತ್ತೆ. ಸೊ ಇದರಿಂದ ಕೆಲವೊಂದು ಡಿಸ್ಅಡ್ವಾಂಟೇಜ್ಗಳಂದರೆ ನಿಮ್ಮ ಡೇಟಾ ಲೀಕೇಜ್ ಆಗುತ್ತೆ. ಆಮೇಲೆ ನಿಮ್ಮ ಫೋಟೋಸ್ ಎಲ್ಲ ಏನಂದರೆ ಯಾರು ಮಿಸ್ಯೂಸ್ ಮಾಡ್ತಕ್ಕಂಥ ಚಾನ್ಸಸ್ ಇರುತ್ತೆ. ಸೊ ಇಂಥ ಒಂದು ಎಕ್ಸ್ಪರ್ಟೀಸ್ ನ್ಯೂಸ್ಗಳೆಲ್ಲ ಬರ್ತಾ ಇದೆ. ಸೊ ಅದಕ್ಕೋಸ್ಕರ ಏನಂದರೆ ನೀವು ಇದನ್ನು ಮಾಡೋದನ್ನು ಅವಾಯ್ಡ್ ಮಾಡಿ. ಸೊ ಸುಮಾರು ಜನ ಏನಂದರೆ ನಮಗೆ ಟೆಕ್ಸ್ಟ್ ಮಾಡಿದ್ರು, ಈ ಥರ ಎಲ್ಲ ಎ ಐ ವಿಡಿಯೋ ಯಾವ ಥರ ಮಾಡೋದು, ಏನು ಮಾಡೋದು ಅಂತ ಮಾಡಿದ್ರಿ. ಸೊ ಅದನ್ನು ನಾನೊಂದು ಕ್ವಿಕ್ಕಾಗಿ ನಾನು ಹೇಳ್ತೀನಿ, just for your knowledge purpose. So experiment ಎಲ್ಲ ಮಾಡೋಕ್ಕೆ ಹೋಗ್ಬೇಡಿ, ಯಾವ ಥರ ಆಗಿದೆ ಯಾವ ಥರ ಇಲ್ಲ ಅಂಥೇಳಿ. ಸೊ ನಿಮ್ಮ ಫೋಟೋಸನ್ನು ಎಸ್ಪೆಷಲಿ ಹೆಂಗಸರು ಹೆಂಗಸರು ಮತ್ತು ಕಿಡ್ಸ್ ವಿಡಿಯೋಗಳೆಲ್ಲ ಮಾಡೋಕ್ಕೆ ಹೋಗಬೇಡಿ ಟ್ರೆಂಡಿಂಗ್ ವಿಡಿಯೋಸ್ಗಳಲ್ಲಿ, ಸರಿನಾ? ಸೊ ಆ ಒಂದು ಫೋಟೋನ ಯಾವ ಥರ ಮಾಡಬೇಕು ಅಂತ ನಾವು ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಸೊ ಸೈಡಲ್ಲಿ ಸ್ಕ್ರೀನ್ ಬರ್ತಾ ಇದೆ, ಸೊ ಇಲ್ಲಿ ಈ ಥರ ಮಾಡಬೇಕು. ಸೊ ಇದನ್ನು ನಾನು ಜೆಮಿನಿ ಆ್ಯಪಲ್ಲಿ ನಾನು ಕೆಲವೊಂದನ್ನು ಫೋಟೋಸ್ಗಳನ್ನು ಹಾಕ್ತೀನಿ. ಸೊ ಇದು ಯಾವ ಥರ ಮಾಡೋದಂದರೆ ಈ ಥರ ಜೆಮಿನಿ ಆ್ಯಪನ್ನು ಓಪನ್ ಮಾಡ್ಕೊಳ್ಳೋದು. ಆ್ಯಪನ್ನು ಮಾಡಿ ನಿಮ್ಮ ಹತ್ರ ಇರ್ತಕ್ಕಂಥ ಕೆಲವೊಂದು ಫೋಟೋಸ್ಗಳಿರುತ್ತೆ ನೋಡಿ, ಸೊ ನಿಮ್ಮ ಗ್ಯಾಲರಿಯಲ್ಲಿ. ಸೊ ಆ ಫೋಟೋಸ್ಗಳನ್ನು ಇಲ್ಲಿ ಅಪ್ಲೋಡ್ ಮಾಡಿ. ಸೊ ನಾನು ಸದ್ಯಕ್ಕೆ ಇದನ್ನು ಮಾಡ್ತಾಯಿದ್ದೀನಿ. ಅಪ್ಲೋಡ್ ಮಾಡಿ. ಸೊ ಇಲ್ಲಿ ಏನಂದರೆ ಪ್ರಾಂಪ್ಟ್ಗಳಿರುತ್ತೆ ಕೆಲವೊಂದು, ಆ ಪ್ರಾಂಪ್ಟ್ಗಳೆಲ್ಲ ಅಂದರೆ ಇಲ್ಲಿ ಪೇಸ್ಟ್ ಮಾಡಿಕೊಂಡು ಸೊ ನಾವು ಕ್ಲಿಕ್ ಕೊಟ್ಟಾಗ, ಸೊ ಈ ಥರ ಪ್ರಾಂಪ್ಟ್ ಕೊಟ್ಟಾಗ ನಮಗೆ ಇಲ್ಲಿ ಕೆಲವೊಂದು ಸೆಕೆಂಡ್ಗಳಲ್ಲಿ ಅಂದರೆ ನಮಗೆ ಒಂದು ಒಳ್ಳೆ ಫೋಟೋಸನ್ನು ಜನ್ರೇಟ್ ಮಾಡಿ ಕೊಡುತ್ತೆ. ಸೊ ನೋಡಿ ಇಲ್ಲಿ ಈ ಥರ ಜನ್ರೇಟ್ ಆಯಿತು. ಸೊ ಇದನ್ನೇ ಏನಂತಂದರೆ ನಾವು ಇಲ್ಲಿ ಸೇವ್ ಮಾಡ್ಕೊಳ್ಳೋಣ.
ಇದನ್ನು ಸೇವ್ ಮಾಡ್ಕೊಂಬಿಟ್ಟು ಈ ಥರ ಟ್ರೆಂಡಿಂಗ್ ಫೋಟೋಸ್ ಎಲ್ಲ ರೆಡಿ ಆಯಿತು. ಆಮೇಲೆ ಪಿಕ್ಸಾವರ್ಸ್ ಅಂತೇಳಿ ಕೆಲವೊಂದು ಆ್ಯಪ್ಗಳಿದೆ. ಇಲ್ಲಿ ಏನಂದರೆ ನಾವು ಇದನ್ನೇ ವಿಡಿಯೋ ಜನ್ರೇಟ್ ಮಾಡ್ಕೋಬೋದು. ಅದನ್ನು ಯಾವ ಥರ ಜನ್ರೇಟ್ ಮಾಡ್ಕೊಳ್ಳೋದಂದರೆ, ಸೊ ಇಲ್ಲಿ ನಾನು ಅದನ್ನು ಅಪ್ಲೋಡ್ ಕೊಡ್ತೀನಿ. ಆ ಎ ಐ ಜನರೇಟೆಡ್ ಏನಿದೆ ಅಲ್ಲ ಜೆಮಿನಿಲಿ ಅಪ್ಲೋಡ್ ಕೊಟ್ಬಿಟ್ಟು ನಾನು ಇಲ್ಲಿ ಕೆಲವೊಂದನ್ನು ಪ್ರಾಂಪ್ಟ್ ಕೊಡ್ತೀನಿ. ಸೊ ನಾನೇನೋ ಒಂದು ಬರಿತೀನಿ ಅಥವಾ ಏನಾದರೂ ಕೆಲವೊಂದು ಪ್ರಾಂಪ್ಟ್ಗಳಿರುತ್ತೆ, ಆ ಕೆಲವೊಂದು ಪ್ರಾಂಪ್ಟ್ಗಳು ಕೊಡ್ಬೋದು. Hands are showing on city ಅಂತ ನಾನು ಹೇಳ್ತೀನಿ. ಸೊ ಬಾಡಿ ಮೂಮೆಂಟ್ ಅಂತ ಕೊಡ್ತೀನಿ. ಕೊಟ್ಟು ನಾನು ಇಲ್ಲಿ ಜನ್ರೇಟ್ ಅಂತೀನಿ. ಜನ್ರೇಟ್ ಅಂದಾಗ ಅದು ಇಲ್ಲಿ ನಮಗೆ ವಿಡಿಯೋನ ಜನ್ರೇಟ್ ಮಾಡಿ ಕೊಡುತ್ತೆ. ಅದು ನೋಡಿ, ಈ ಥರ ಎಲ್ಲ ಜನ್ರೇಟ್ ಆಗಿ ಈ ಥರ ನಾವು ಮಾಡ್ಬೋದು. ಸೊ ಈ ಥರ ಎಲ್ಲ ಒಳ್ಳೆ ಚೆನ್ನಾಗಿರುತ್ತೆ. ಸೊ ಇದನ್ನೇ ನೋಡಿ ತುಂಬ ಜನ ಏನಂದರೆ ಕ್ರಿಯೇಟ್ ಮಾಡೋದಕ್ಕೆ ನೋಡ್ತಾ ಇರ್ತಾರೆ. ಸೊ ಇಲ್ಲಿ ಮೇಲೆ ಹೋಗಿಬಿಟ್ಟು ನೀವು ಎಮ್ ಪಿ ಫೋರನ್ನು ಡೌನ್ಲೋಡ್ ಮಾಡ್ಕೋಬೋದು. ಈಗ ಡೌನ್ಲೋಡ್ ಆಯಿತು ನೋಡಿ. ಸೊ ನೀವು ಎಲ್ಲಿ ಬೇಕಾದರೆ ಇದನ್ನು ಯೂಸ್ ಮಾಡ್ಬೋದು. ಸೊ ಒಳ್ಳೆ ಚೆನ್ನಾಗಿದೆ ಅಲ್ವಾ? ಸೊ ತುಂಬ ಫ್ಯಾಂಟಾಸ್ಟಿಕ್ ಆಗಿದೆ. ಸೊ ಯಾವ ಥರ ಮಾಡೋದು, ಯಾವ ಥರ ಇಲ್ಲ ಅಂತ ನಾವು ತುಂಬ ತಿಳ್ಕೊಂಡಿದ್ದೀವಿ. ಸೊ ಇದು ವಿಡಿಯೋ ಯಾವ ಥರ ಮಾಡೋದಂತ ನಾವು ನೋಡಿದ್ವಿ. ಸೊ ಈ ಥರ ವಿಡಿಯೋಗಳು ತುಂಬ ಟ್ರೆಂಡಿಂಗ್ ಮಾಡ್ತಾಯಿದ್ದಾರೆ. ಆಮೇಲೆ ತುಂಬ ಜನ ಏನಾದ್ರು ಟೆಕ್ಸ್ಟ್ ಮಾಡ್ತಾಯಿದ್ದಾರೆ, ಇದು ಯಾವ ಥರ ಮಾಡಬೇಕು, ಯಾವ ಥರ ಇಲ್ಲ ಅಂತ. ಸೊ ಇದನ್ನು ಮಾಡೋಕ್ಕಿಂತ ಮುಂಚೆ ಸ್ವಲ್ಪ ಯೋಚನೆ ಮಾಡಿ ಮಾಡಿ, ಯಾಕಂದರೆ ನಿಮ್ಮ ಸೆಕ್ಯೂರಲ್ಲಿ ಏನೇ ಆದರೂ ಅದು ನಿಮ್ಮ ರಿಸ್ಕ್ ಇರುತ್ತೆ. ಸೊ ಈ ಒಂದು ವಿಡಿಯೋ ಏನಂದರೆ ನಾವು ಎಜುಕೇಷನ್ ಪರ್ಪಸ್ ಆಗಿ ನಾವು ಮಾಡಿರೋದು. ಸೊ ಈ ಥರ ಎಲ್ಲ ಟ್ರೆಂಡಿಂಗ್ ಬರ್ತಾ ಇದೆ, ಗೊತ್ತಿಲ್ಲ ಇನ್ನು ಯಾವ ಥರ ಅದು ಸೇಫ್ ಆಗಿದೆ, ಯಾವ ಥರ ಸೇಫ್ ಆಗಿಲ್ಲ ಅಂತ ಒಂದು ಅಫಿಷಿಯಲಿ ಯಾವುದೇ ಅಪ್ಡೇಟ್ಸ್ಗಳು ಇಲ್ಲ. ಈ ಸದ್ಯಕ್ಕೆ ಏನಂದರೆ ಕೆಲವೊಂದು ಎಕ್ಸ್ಪರ್ಟೀಸ್ ಏನಂದರೆ ಅದನ್ನು ಯೂಸ್ ಮಾಡೋದು ಅಷ್ಟು ಸೆಕ್ಯೂರ್ ಅಲ್ಲ ಅಂತ ಹೇಳ್ತಾ ಇದ್ದಾರೆ. ಓಕೆ ಸ್ನೇಹಿತರೆ, ಇದೇ ಒಂದು ಇವತ್ತಿನ ಒಂದು ಟಾಪಿಕ್ ಆಗಿತ್ತು. ಸೊ ತುಂಬ ಜನ ಎಲ್ಲ ಅಂದರೆ ಟೆಕ್ಸ್ಟ್ ಮಾಡಿದ್ರಿ, ವಾಟ್ಸಪ್ಪೆಲ್ಲ ಮಾಡಿದ್ರಿ. ಸೊ ನಮ್ಮ ಸ್ಟೇಟಸ್ಗಳಲ್ಲಿ ಕೆಲವೊಂದು ಹಾಕಿದ್ವಿ, ಆಮೇಲೆ ಕೆಲವೊಂದನ್ನು ಇನ್ಸ್ಟಾಗ್ರಾಮಲ್ಲಿ ನಾವು ಹಾಕಿದ್ವಿ ಅಂತ ಒಂದು ಟ್ರೆಂಡಿಂಗ್ ವಿಡಿಯೋಸ್ಗಳು. ಅಲ್ಲಿ ಕೂಡ ತುಂಬ ಜನ ಅಂದರೆ ಟೆಕ್ಸ್ಟ್ ಮಾಡಿದ್ರಿ, ಸೊ ಯಾವ ಥರ ಮಾಡೋದಂತ. ಸೊ ಅಲ್ಲಿ ಕೂಡ ನಾವು ಕೆಲವೊಂದನ್ನು ರೀಲ್ಗಳ ಮುಖಾಂತರ ನಾನು ಹೇಳೋದಕ್ಕೆ ಪ್ರಯತ್ನ ಮಾಡ್ತೀನಿ. ಸೊ ಇದೇ ಥರ ಮತ್ತಷ್ಟು ಟೆಕ್ ವಿಡಿಯೋಗಳೊಂದಿಗೆ ಮುಂದಿನ ವಿಡಿಯೋಗಳಲ್ಲಿ ಭೇಟಿಯಾಗೋಣ. ನಮಸ್ಕಾರ.